ಯಾಕಪ್ಪ ಅಂದ್ರ ಇವತ್ತಿನ ದಿವಸ ಹೊತ್ತು ಹೊಂಡ್ರತನ ಹಾಡಿಕೆ ಮಾಡಿದ್ರ ಜನ ಹೌದನ್ಬೇಕು.
ಹೆಂಗಾಗ್ಬೇಕ್ರಿ ಸರ? ಹೌದ್ ಹೌದ್.
ಯಾಕಂದ್ರ ಮಾಂತನ ಮ್ಯಾಳ ನನ್ನ ಮ್ಯಾಳ ಕೂಡ್ಲಾರ್ದು ಇವತ್ತಿಗೆ ಆರು ವರ್ಷ ಆಯ್ತು.
ಹೌದ್ ಹೌದ್.
ಆರು ವರ್ಷದ ಮ್ಯಾಲ ಈಗ ಎರಡು ಮ್ಯಾಲ ಕೂಡ್ಯಾವ.
ಕೂಡ್ಯಾವ್ರಿ.
ಇವತ್ತು ಹೆಂಗಪ್ಪ ಅಂದ್ರ ಸಜ್ಜಿ ರೊಟ್ಟಿಯಾಗ ಹಿಂಡಿ ಹಾಕೊಂಡು ಉಣ್ಣಂಗಾಗಿರ್ಬೇಕು.
ಹೆಂಗ ಹಾಡ್ಬೇಕ್ರಿಪ್ಪ? ಹೌದ್ ಹೌದ್.
ಹಾಡದ್ರ ಹೆಂಗಪ್ಪ ಅಂದ್ರ ಬರೇ ಹುಗ್ಗಿ ಉಣ್ಣಂಗ ಆಗ್ಬಾರ್ದು ತಮ್ಮ. ಹಾಡದ್ರ ಹುಗ್ಗಿ ಹಾಲ ತುಪ್ಪ ಮೂರು ಕಲ್ತಿರ್ಬೇಕು. ನಿಮ್ಮ ಮುಖ ನೋಡಿ ನಮಗ ಆಯ್ತು ಬಂಗಾರ, ಎಷ್ಟೋ ದಿವಸ ಆಯ್ತು ನಿಮಗ ನೋಡಿ ಕಣ್ಣಾರ, ಎಷ್ಟೋ ದಿವಸ ಆಯ್ತು ನಿಮಗ ನೋಡಿ ಕಣ್ಣಾರ, ಹಂಬಲಿಟ್ಟು ಕರಸಿರಿ ಪಾಟು ಭಂಡಾರ, ನಂಬಿಗಿಟ್ಟು ಕರಸಿರಿ ಕ್ವಾಟು ಭಂಡಾರ.
ಬಂದು ಕೋಡೆ ದೈವ ಬಾಳ ಸುಂದರ, ಬಂದು ಕೋಡೆ ದೈವ ಬಾಳ ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ನಿಮ್ಮ ಮುಖ ನೋಡಿ ನಮಗ ಆಯ್ತು ಬಂಗಾರ, ಎಷ್ಟೋ ದಿವಸ ಆಯ್ತು ನಿಮಗ ನೋಡಿ ಕಣ್ಣಾರ, ಎಷ್ಟೋ ದಿವಸ ಆಯ್ತು ನಿಮಗ ನೋಡಿ ಕಣ್ಣಾರ, ಹಂಬಲಿಟ್ಟು ಕರಸಿರಿ ಪಾಟೋ ಭಂಡಾರ, ನಂಬಿಗೆಟ್ಟೋ ಕರಸಿರಿ ಕ್ವಾಟೋ ಭಂಡಾರ.
ಬಂದು ಕೋಡೆ ದೈವ ಬಾಳ ಸುಂದರ, ಬಂದು ಕೋಡೆ ದೈವ ಬಾಳ ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ತಾಯಿ ತಂದೆ ಅಕ್ಕ ತಂಗಿ ಅಣ್ಣ ತಮ್ಮಂದೆ, ತಾಯಿ ತಂದೆ ಅಕ್ಕ ತಂಗಿ ಅಣ್ಣ ತಮ್ಮಂದೇರ, ಏ ಭಾವ ಭಕ್ತಿಯಿಂದ ಕೂಡಿರಿ ಗುರು ಹಿರಿಯರ, ಸುತ್ತ ಮನಸ್ಸಿನಿಂದ ಕೂಡಿರಿ ಗುರು ಹಿರಿಯರ. ಜ್ಞಾನ ಅಮೃತ ಉಣಸುವೆ ಮಾಡಿ ತಯ್ಯಾರ, ಜ್ಞಾನ ಅಮೃತ ಉಣಸುವೆ ಮಾಡಿ ತಯ್ಯಾರ.
ಬಂದು ಕೊಡಿರೆ ದೈವ ಬಾಳ ಸುಂದರ, ಬಂದು ಕೊಡಿರೆ ದೈವ ಬಾಳ ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ಏ ಭವ ಎಂಬುವ ಪಾಚಾರ ಈಸುದು ಬೇಚಾರ, ನೆರೆದ ಮಂದ್ಯಾಗ ನ್ಯಾಯ ಹೇಳುತ್ತೀರಿ ಆಗಿ ಶಾಣ್ಯಾರ, ಕುಡಿದ ಮಂದ್ಯಾಗ ನ್ಯಾಯ ಮಾಡತ್ತೀರಿ ಆಗಿ ಶಾಣ್ಯಾರ. ಮನೆಯಾಗ ತಾಯಿ ತಂದೆಗೆ ನೀವು ಮಾಡೋದಿಲ್ಲ ಕೇರ, ಮನೆಯಾಗ ತಾಯಿ ತಂದೆಗೆ ಮೊದಲ ಮಾಡರಿ ನೀವು ಕೇರ.
ಬಂದು ಕೊಡಿರೆ ದೈವ ಬಾಳ ಸುಂದರ, ಬಂದು ಕೊಡಿರೆ ದೈವ ಬಾಳ ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ನಾ ಅನ್ನೋದು ಅಳಿಬೇಕ ಮೊದಲ ಕಾರ, ಸೊಕ್ಕಿನಿಂದ ಮ್ಯಾರಿ ಬ್ಯಾಡ ಜನರಿಗಾಗಿ ಅದೋರ, ಗರ್ವಿನಿಂದ ಮ್ಯಾರಿ ಬ್ಯಾಡ ಊರಿಗಾಗಿ ಅದೋರ, ನಿಷ್ಠೆಯಿಂದ ನಡೆದಾರ ವಾಲೆತನ ಶಂಕರ, ನಿಷ್ಠೆಯಿಂದ ನಡೆದಾರ ವಾಲೆತನ ಶಂಕರ.
ಬಂದು ಕೊಡಿರೆ ದೈವ ಬಾಳ ಸುಂದರ, ಬಂದು ಕೊಡಿರೆ ದೈವ ಬಾಳ ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ನಾ ಅನ್ನೋದು ಅಳಿಬೇಕು ಮೊದಲ ಕಾರ. ಸೊಕ್ಕಿನಿಂದ ಮೆರಿಬ್ಯಾಡು ಜನರಿಗಾಗಿ ಅದೋರ, ಗರ್ವಿನಿಂದ ಮೆರಿಬ್ಯಾಡು ಊರಿಗಾಗಿ ಅದೂರ, ನಿಷ್ಠೆಯಿಂದ ನಡೆದಾರ ವಾಲಿತನ ಶಂಕರ, ನಿಷ್ಠೆಯಿಂದ ನಡೆದಾರ ವಾಲಿತನ ಶಂಕರ.
ಬಂದು ಕೊಡರೆ ದೈವ ಬಾಳ
ಬಂದು ಕೊಡೆರೆ ದೈವ ಬಾಳ ಸುಂದರ, ತರುವರಿಗೆ
ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ಪುರಾಣ ತಾಯಿ ತಂದೆ ಮ್ಯಾಲ ಮಮಕಾರ, ಹೆಗಲ ಮ್ಯಾಲ ಹೊತ್ತಗೊಂಡ ಶ್ರಾವಣ ಕುಮಾರ, ಹೆಗಲ ಮ್ಯಾಲ ಕೂಡಿಸಿಕೊಂಡ ಶ್ರಾವಣ ಕುಮಾರ, ಜನ್ಮ ಕೊಟ್ಟ ತಾಯಿ ತಂದೆ ಅಂದನ ದೇವಾರ, ಜನ್ಮ ಕೊಟ್ಟ ತಾಯಿ ತಂದೆ ಅಂದನ ದೇವಾರ.
ಬಂದು ಕೊಡರೆ ದೈವ ಬಾಳ ಸುಂದರ, ಬಂದು ಕೊಡರೆ
ದೇವ ಬಾಳ
ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ಬೇ ಬೇ ಪಾತಿಮ್ನ ಕಾತೆ ಕೇಳರೆ ನೀವು ಕೊಂತ, ಬೇ ಬೇ ಪಾತಿಮ್ನ ಕಾತೆ ಕೇಳರೆ ನೀವು ಕೊಂತ, ಅವರಿಗೆ ಬಡತನ ಕಾಡತ್ತಿತ್ತು ಪರೇತ, ಅವರಿಗೆ ಬಡತನ ಕಾಡತ್ತಿತ್ತು ಪರೇತ.
ಮಾನ ಕತಿ ಕೇಳರೆ ಕುಂತ, ಬೇಬೆ ಪಾತೆ ಮನ ಕತಿ ಕೇಳರೆ ಕುಂತ, ಬೇಬೆ ಪಾತೆ ಮನ ಕತಿ ಕೇಳರೆ ಕುಂತ, ಬಡತನ ಕಾಣ್ತಿತ್ತು ಅವರಿಗೆ ಪರೇತ, ಬಡತನ ಕಾಣ್ತಿತ್ತು ಅವರಿಗೆ ಪರೇತ.
ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು ಹೌದು.
ಇವತ್ತಿನ ದಿವಸ ಹೆಂಗಪ್ಪ ಅಂದ್ರ ನಮ್ಮ ಸರಿಜೋಡಿ ಕಲಾವಂತರು ಬಹಳ ಉತ್ತಮವಾದ ಸೇವೆಯನ್ನು ಸಲ್ಲಿಸಿ ಹೋಗ್ಯಾರ.
ಹೆಂಗ್ರಿ ಸರ್? ಹೌದ್ ಹೌದು ಹೌದು.
ಹಾಗೂ ನನ್ನ ರಾಸುಣಿಗಿದಿಂದ ಮಾಸ್ತರ್ ಆಗಿ ಬಂದಿರತಕ್ಕಂತ ದೇವಣ್ಣ ಮಾಸ್ತರ ಅವ್ರು ಏನ್ ಹೇಳ್ಯಾರಪ್ಪ ಅಂದ್ರ,
ಹೌದ್ ಏನ್ ಹೇಳ್ಯಾರಪ್ಪ?
ಕಲಾವಂತರು ಹೆಂಗ ಹಾಡ್ತಾರ ಹಂಗ ನೋಡಿ ಮಾತಾಡ ಅಂತ ಹೇಳ್ಯಾರ.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಈಗಾಗಲೇ ನಮ್ಮ ಮುಖ್ಯ ಗಾಯಕ ಮಾಂತು ತಮ್ಮ ಬಹಳ ಒಳ್ಳೆ ರೀತಿಯಲ್ಲಿ ಹಾಡ್ಯಾನ.
ಹೌದ್ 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 ಹೌದು.
ಇನ್ನೂ ಒಂದು ಹೆಂಗಪ್ಪ ಅಂದ್ರ ಜಾನಪದ ಹಾಡಿದ್ರು.
ಹೆಂಗ್ರಿ ಸರ್? ಹೌದು.
ಹೌದಿಲ್ಲ?
ಹೌದ್ ಹೌದು.
ಯಾಕಂದ್ರ ಜಾನಪದಪ್ಪ ಅಂದ್ರ ಅವನಿಗೆ ಬಹಳ ರುಚಿ.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂದ್ರ ಇವತ್ತಿನ ದಿವಸ ಹೊತ್ತು ಹೊಂಡ್ರತನ ಹಾಡಿಕೆ ಮಾಡಿದ್ರ ಜನ ಹೌದನ್ಬೇಕು.
ಹೆಂಗಾಗತ್ರಿ ಸರ? ಹೌದ್ ಹೌದ್.
ಯಾಕಂದ್ರ ಮಾಂತನ ಮ್ಯಾಳ ನನ್ನ ಮ್ಯಾಳ ಕೂಡ್ಲಾರ್ದು ಇವತ್ತಿಗೆ ಆರು ವರ್ಷ ಆಯ್ತು.
ಹೌದ್ ಹೌದ್.
ಆರು ವರ್ಷದ ಮ್ಯಾಲ ಈಗ ಎರಡು ಮ್ಯಾಲ ಕೂಡ್ಯಾವ.
ಕೂಡ್ಯಾವ್ರಿ.
ಇವತ್ತ ಹೆಂಗಪ್ಪ ಅಂದ್ರ ಸಜ್ಜಿ ರೊಟ್ಟಿಗೆ ಹಿಂಡಿ ಹಾಕೊಂಡು ಉಣ್ಣಂಗಾಗಿರ್ಬೇಕು.
ಹೆಂಗ್ ಹಾಡ್ಬೇಕ್ರಿಪ್ಪ? ಹೌದ್ ಹೌದ್.
ಹೌದಿಲ್ಲ?
ಅವರು ಜಾನಪದ ಹಾಡ, ನೀವು ಒಂದು ಜಾನಪದ ಹಾಡಲ್ಲ.
ಅದಕ್ಕ ಹೆಂಗಪ್ಪ ಅಂದ್ರ ಬ್ಯಾರೆ ಪದ.
ಹೌದ್ ಹೌದ್ ಹೌದ್. ಹೌದ್.
ಯಾಕಂದ್ರ ಜಾನಪದ ಹಾಡದ್ರ ಹೆಂಗ ಏನಾನ ಹೇಳದ ನಿದ್ದಿನ ಹತ್ತಲಾಗ್ಯದ.
ಹೌದ್ ಹೌದು.
ಹೆಂಗ ಹಾಡ್ದ?
ಹೌದ್.
ನಾವು ಸ್ವಲ್ಪ ನಿದ್ದಿ ಅವನಿಗೆ ನಿದ್ದಿನ ಹತ್ತ ನಿದ್ದಿನ ಹತ್ತಿರ ಹೊಳ್ಳಿ ಹೊಳ್ಳಿ ಅಂತ ಹುಡುಗಿ ಮೇಲೆ ಪದ ಹಾಡ್ದ.
ಹೌದ್ ಹೌದ್. ಹೌದ್.
ಕಾಲೇಜಕ್ಕೂ ಹೋದ.
ಹೌದ್ ಹೌದ್.
ಮಾವ
ಏನ್ ಹೇಳ್ತೀರಿ ಸರ?
ಇದು ಯಾವ ಪದ?
ಯಾವಾಗ ಜಾನಪದ ರೀ.
ನಮ್ಮ ತಮ್ಮ ಹಾಡಿದ್ದು.
ಜಾನಪದ.
ನಮ್ಮ ತಮ್ಮ ಮಾಂತೇಶ ಹಾಡಿದ್ದು ಜಾನಪದ ಹಾಡದ್ರು.
ಜಾನಪದ. ಹೌದ್ ಹೌದ್.
ನಾವು ಏನ್ ಹಾಡ್ದೆವು?
ನೀವು ಜಾನಪದ ಹಾಡ.
ಇದು ಜಾನಪದ ಅಂದ್ರೆ ಹೌದಿಲ್ಲ?
ಹೌದ್. ಹೌದ್.
ಇನ್ನು ನಮ್ಮ ತಮ್ಮನ ಸ್ವಲ್ಪ ಜಾನಪದ ಹಾಡಿನ ಬಳಕ ಈಗ ನಮ್ಮ ಹುಡುಗರ ಕಂಪ್ನಿ
ಹೌದ್.
ನಮ್ಮ ಸಂಗೊಳ್ಳಿ ಕಂಪನಿ
ಬಾಳು ಬೆಳಗುಂದಿ ಅಭಿಮಾನಿಗಳಿದ್ರ ಟಾಳಿ ಹೊಡಿರಿ. ಹೌದಿಲ್ಲ?
ನಮ್ ಬಳಗ ಬಹಳ
ಹಾಡದ್ರ ಹೆಂಗಪ್ಪ ಅಂದ್ರ ಬರೇ ಹುಗ್ಗಿ ಉಣ್ಣಂಗ ಆಗ್ಬಾರ್ದು ತಮ್ಮ. ಹಾಡದ್ರ ಹುಗ್ಗಿ ಹಾಲ ತುಪ್ಪ ಮೂರ್ ಕಲ್ತಿರ್ಬೇಕು. ಬಂದೋ ಕೋಡಿರಿ ದೈವ ಬಾಳ ಸುಂದರ, ಬಂದೋ ಕೋಡಿರಿ ದೈವ ಬಾಳ ಸುಂದರ, ಸರ್ವ ಜನರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ, ಸರ್ವ ಜನರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ಕೋಡೆ ದೈವ ಬಾಳ ಸುಂದರ, ಕೋಡಿರೆ ದೈವ ಬಾಳ ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ. ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.
ಕುರಡ ತಾಯಿ ತಂದೆ ಮ್ಯಾಲ ಇಟ್ಟು ಮಮಕಾರ, ತಾಯಿ ತಂದೆ ಹೆಗಲ ಮ್ಯಾಲ ಕೂಡಿಸಿದ ಶ್ರಾವಣ ಕುಮಾರ, ಹೆಗಲ ಮ್ಯಾಲ ಹೊತ್ತಗೊಂಡ ಶ್ರಾವಣ ಕುಮಾರ, ಜನ್ಮ ಕೊಟ್ಟ ತಾಯಿ ತಂದಿನೇ ಅಂದನ ದೇವಾರ, ಜನ್ಮ ಕೊಟ್ಟ ತಾಯಿ ತಂದೆನೆ ನಮಗ ದೇವಾರ.
ಬಂದು ಕೂಡಿರೆ ದೇವ ಬಾಳ ಸುಂದರ, ಬಂದು ಕೂಡಿರೆ ದೇವ ಬಾಳ ಸುಂದರ, ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ. ಸರ್ವರಿಗೆ ಮಾಡುವೆ ಸಾಷ್ಟಾಂಗ ನಮಸ್ಕಾರ.